ಹುಟ್ಟಿದ ಕ್ರಿಸ್ತ ಕರ್ತನ ಜೀವಕ್ಕೆ ನೀಡಿದ ಹೊತ್ತಿಗೆಯಲ್ಲಿ ಹುಟ್ಟಿದ ಕ್ರಿಸ್ತ ಕರ್ತನ ಜೀವಕ್ಕೆ ನೀಡಿದ ಆನಂದ ಅರ್ಪಿ ಆನಂದ.
ಕ್ರಿಸ್ಮಸ್ ಹಬ್ಬ ಒಂದು ಸಂತೋಷದ ಸಡಗರದ ಹಬ್ಬ ಆಗಿದೆ. ಏಕೆಂದರೆ ದೇವರ ಪ್ರೀತಿಯನ್ನು ಆ ಕ್ರಿಸ್ತ ಜಯಂತಿಯ ಮುಖಾಂತರ ದೇವರು ತೋರಿಸ್ತಾ ಇದ್ದಾರೆ. ಯೇಸು ಸ್ವಾಮಿ ದೇವ ಪುತ್ರ ಈ ಪ್ರಪಂಚಕ್ಕೆ ಬಂದು ನಮ್ಮೆಲ್ಲರನ್ನು ರಕ್ಷಿಸುವುದಕ್ಕಾಗಿ ಮತ್ತು ಒಂದು ಪ್ರೀತಿಯ, ಸ್ನೇಹದ, ಶಾಂತಿಯ, ಸಮಾಧಾನದ ಸಂದೇಶವನ್ನು ನಮಗೆ ನೀಡುತ್ತಾರೆ. ನಾವು ಈ ಕ್ರಿಸ್ಮಸ್ ಹಬ್ಬವನ್ನು ಆಚರಿಸುವ ಸಂದರ್ಭದಲ್ಲಿ ನಾವು ಪ್ರತಿಯೊಬ್ಬರೂ ಪ್ರೀತಿಯಿಂದ ಬಾಳಬೇಕು. ಕುಟುಂಬದಲ್ಲಿ, ಸಮಾಜದಲ್ಲಿ, ನಾವು ಎಲ್ಲಿ ನಮ್ಮ ಕೆಲಸ ಜಾಗದಲ್ಲಿ ಶಾಂತಿ, ಸಮಾಧಾನ, ನೆಮ್ಮದಿಯಿಂದ ಬಾಳುವುದು ಮತ್ತು ಆ ಮೌಲ್ಯಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಜೀವಿಸುವಾಗ ಖಂಡಿತವಾಗಿ ಆ ಕ್ರಿಸ್ಮಸ್ ಹಬ್ಬವನ್ನು ಸೆಲೆಬ್ರೇಟ್ ಒಂದು ಅರ್ಥವನ್ನು ನಮಗೆ ಲಭಿಸುತ್ತದೆ. ಮತ್ತು ಈಗ ಈ ಇಯರ್ ಎಂಡ್ ಆಗಿ ಬರುವಾಗ ಮತ್ತು ನ್ಯೂ ಇಯರ್ ಸೆಲೆಬ್ರೇಷನ್ಗೆ ನಾವು ನಮ್ಮ ಚರ್ಚಿನಲ್ಲಿ ಡಿಸೆಂಬರ್ 31ನೇ ತಾರೀಕೆ 11 ಗಂಟೆಗೆ ಆರಾಧನೆ ಇರುವುದು. ಎಂದರೆ ದೇವರು ನಮಗೆ ಕೊಟ್ಟಿರುವ ಎಲ್ಲ ವರದಾನಗಳಿಗಾಗಿ ನಾವು ಈ 2024ಕ್ಕೆ ನಾವು ದೇವರು ಕೊಟ್ಟಿರುವ ಎಲ್ಲ ವರದಾನಗಳಿಗಾಗಿ ಕೃತಜ್ಞತೆಯನ್ನು ಸಲ್ಲಿಸುವುದು. ಅದೇ ರೀತಿ ಹೊಸ ವರ್ಷ 2025ರಲ್ಲಿ ದೇವರು ಮತ್ತು ನಮಗೆ ಅನುಗ್ರಹಗಳನ್ನು, ವರದಾನಗಳನ್ನು ಕೊಡುವುದಕ್ಕಾಗಿ ವಿಶೇಷವಾಗಿ ನಾವು ಪ್ರಾರ್ಥನೆಯನ್ನು ಮಾಡ್ತೇವೆ. ಮತ್ತು ಕರೆಕ್ಟ್ 12 ಗಂಟೆಗೆ ನಾವು ಬಲಿಪೂಜೆಯನ್ನು ಅರ್ಪಿಸಿ ಎಲ್ಲರ ಉದ್ದೇಶಗಳಿಗಾಗಿ ನಾವು ಪ್ರಾರ್ಥನೆಯನ್ನು ಮಾಡ್ತೇವೆ. ಮತ್ತೊಂದು ಹೊಸ ರೀತಿಯಲ್ಲಿ ಒಂದು ಹೊಸ ವರ್ಷವನ್ನು ಪ್ರಾರಂಭಿಸಕ್ಕೆ ಬೇಕಾದ ದೇವರಿಂದ ಬೇಕಾದ ವರದಾನಗಳಿಗಾಗಿ ನಾವು ಪ್ರಾರ್ಥನೆಯನ್ನು ಮಾಡ್ತೇವೆ. ನಾವು ಈ ಹೊಸ ವರ್ಷದಲ್ಲಿ ಮತ್ತು ಇನ್ನೂ ಹೆಚ್ಚಾಗಿ ನಾವು ದೇವರ ಪ್ರೀತಿ ಮತ್ತು ಸಹೋದರ ಪ್ರೀತಿಯಲ್ಲಿ ಬಾಳುವುದಕ್ಕೆ ನಾವು ಪ್ರಯತ್ನವನ್ನು ಮಾಡೋಣ. ಎಲ್ಲರಿಗೆ ಹೊಸ ವರ್ಷದ ಶುಭಾಶಯಗಳನ್ನು ನಾನು ಕೋರುತ್ತೇನೆ. Thank you.